ಹರೇ ಶ್ರೀನಿವಾಸತ್ತೆ.
ಹರೇ ಶ್ರೀನಿವಾಸಮ್ಮ.
ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಆಗಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, ದೀಪಾವಳಿಗೆ ಸ್ವೀಟ್ಸ್ ಮಾಡ್ಕೋಬೇಕು, ರೆಸಿಪೀಸ್ ಕಳಿಸಿ ಅಂತ ಎಲ್ಲ.
ಹಾಂ ಅದಕ್ಕೆ ತೋರಿಸೋಣ ಅಂತ ಇವತ್ತು. ಇದು besan burfi ಅಂತ,
besan burfi.
ಗುಜರಾತಿ ಸ್ವೀಟ್ ಇದು.
ಓ, besan burfi, ಕಡಲೆ ಹಿಟ್ಟು.
ಹ್ಞೂ ಕಡಲೆ ಹಿಟ್ಟು, ರವೆ, ಕೋವಾ.
ಹ್ಞೂ ಓಕೆ ಓಕೆ, ಸ್ಟಾರ್ಟ್ ಮಾಡೋಣ ಹಾಗಾದರೆ.
ಹ್ಞೂ ಹಾಂ ಅರ್ಧ ಬೌಲ್ ಇದು ತೊಗೊಂಡಿನಿ ಈ ಬೌಲಲ್ಲಿ ಬಾದಾಮ್.
ಓಕೆ, ಬಾದಾಮಿ ಅದನ್ನೇನು ಕಟ್ ಮಾಡ್ಕೊಳ್ಳೋದು ಅವೆಲ್ಲ ಏನು ಬೇಡ.
ಹ್ಞೂ ಆಮೇಲೆ ಸುಮ್ಮನೆ ಮಿಕ್ಸಿಗೆ ಸ್ವಲ್ಪ ತರಿ ತರಿಯಾಗಿ ಹಾಕ್ಕೋಬೇಕು.
ಓಕೆ ಓಕೆ,
ಇದು ಪಿಸ್ತಾ, ಇದು ಫ್ರೈ ಮಾಡ್ಕೊಂಡು ತೆಕ್ಕೊಳ್ಳೋಣ.
ಸೊ ಎರಡು ಫ್ರೈ ಮಾಡ್ಕೊಂಡ್ಬಿಡ್ಬೇಕು, ಪಿಸ್ತಾ ಬಾದಾಮಿ.
ಫ್ರೈ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹ್ಞೂ
ಹ್ಞೂ ಎತ್ತಿಟ್ಕೊಂಡ್ಬಿಡ್ಬೇಕಾ?
ಎತ್ತಿಟ್ಕೋಬೇಕು.
ಓಕೆ,
ಇದು ಆಗಿದೆ, ತೆಕ್ಕೊಂಬಿಡೋಣ.
ಇವಾಗ ಆಗಿದೆಯಾ? ಓಕೆ
ಇದು ಸ್ವಲ್ಪ ತರಿ ತರಿಯಾಗಿ ಮಾಡಬೇಕು, ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ಅಷ್ಟರಲ್ಲಿ ಹಿಟ್ಟು ಹುರ್ಕೊಂಬಿಡೋಣ ಬೇಸನ್.
ಓಕೆ, ಅದೇ ತುಪ್ಪದಲ್ಲೇ
ಅದೇ ತುಪ್ಪದಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ.
ಮೀಡಿಯಮ್ ಸಿಮ್ಮಲ್ಲಿ ಇಟ್ಬಿಟ್ಟಿದ್ದೀರಾ?
ಹಾಂ ಹೌದೌದು, ಸಿಮ್ಮಲ್ಲೇ ಮಾಡ್ಕೋಬೇಕು.
ಎಲ್ಲ ಸಿಮ್ಮಲ್ಲೇ ಮಾಡಬೇಕು. ಹಾಂ,
ಇದು ರವೆ ಹಾಕ್ತೀನಿ ಇದಕ್ಕೆ ಒಂದು ಬೌಲು, ಎರಡು ಬೌಲು ಇದು ಕಡಲೆ ಹಿಟ್ಟು.
ಓಕೆ. ಎರಡು ಬೌಲು ಕಡಲೆ ಹಿಟ್ಟು, ಒನ್ ಬೌಲು ರವೆ.
ಹಾಂ ರವೆ ರವೆ ಹಾಂ ಉಪ್ಪಿಟ್ಟು ರವೆ ಮಾಮೂಲು.
ಅದೇನು ಬಾಂಬೆ ರವೆನಾ? ಓಕೆ
ಇದು ಒಂದು ಬೌಲ್ ತುಪ್ಪ ತೊಗೊಂಡಿನಿ, ಇದನ್ನೇ ಇದಕ್ಕೆ ಹಾಕ್ತಾ ಇದ್ದೀನಿ ಹುರ್ಕೊಳ್ಳೋಕ್ಕೆ.
ಓಕೆ ಓಕೆ. ಸೊ ಸ್ವಲ್ಪ ತುಪ್ಪ ತಗೊಂಡ್ರಿ ಅಲ್ವಾ? ಒನ್ ಬೌಲು ಫುಲ್ಲು ತಗೊಂಡಿಲ್ಲ ಇನ್ನು.
ತೊಗೊಂಡು ಇಲ್ಲ, ಇದಕ್ಕೆ ಎಷ್ಟು ಬೇಕು ಅಷ್ಟೇ ತೊಗೊಂಡಿನಿ ಹುರ್ಕೊಳಕ್ಕೆ.
ಸೊ ಚೆನ್ನಾಗಿ ಹುರ್ಕೋಬೇಕಾ?
ಕೆಂಪಗೆ ಬರ ಕೆಂಪಗೆ ಹುರ್ಕೋಬೇಕು ತುಪ್ಪ ಹಾಕಿ ಚೆನ್ನಾಗಿ.
ಹಾಂ, ಹುರ್ಕೊಳ್ಳೋದ್ರಲ್ಲೇ ಇರೋದಲ್ವಾ?
ಇರೋದು ಘಮ ಬರಂಗೆ ಹುರ್ಕೋಬೇಕು, ಕಲರ್ ಚೇಂಜ್ ಆಗಬೇಕು.
ಹ್ಞೂ,
ಹ್ಞೂ ಇವಾಗಿದು ಆಗಿದೆ ನೋಡಿ, ಕಲರ್ ಚೇಂಜ್ ಆಯಿತು, ವಾಸನೆನೂ ಚೆನ್ನಾಗಿ ಬರ್ತಾ ಇದೆ.
ಇವಾಗ ಆಗಿದೆಯಾ? ಓಕೆ ಓಕೆ. ಹಾಂ, ಇವಾಗ ಇದನ್ನ ಜರಡಿ ಆಡ್ಕೋತಾ ಇದ್ದೀರಾ ಅಲ್ವಾ?
ಹಾಂ ಉಂಡೆ ಬರಬಾರ್ದಲ್ವಾ, ಅದಕ್ಕೆ ನೋಡಿ ಈ ಥರ ಇರುತ್ತಲ್ಲ, ಅದಕ್ಕೆ ಒಂದು ಇದ್ರ ತಗೊಂಡು ಇದ್ರ ಈ ಥರ ಮಾಡ್ಕೋಬೇಕು.
ಓ ಓಕೆ ಓಕೆ ಓಕೆ, ಫೈನ್. ಹಾಂ ಹಾಂ ಹಾಂ, Okay okay.
ನೋಡೋಣ.
ಸಕ್ಕರೆ ಪಾಕನಾ?
ಹಾಂ ಎರಡು ಬೌಲ್ ಹಾಕ್ತೀನಿ ಸಕ್ಕರೆ.
ಓಕೆ
ಸಕ್ಕರೆ ಮುಳುಗೋಷ್ಟು ಒಂದು ಬೌಲು ನೀರು, ಅದಕ್ಕೆ ಒಂದು ಬೌಲ್ ನೀರು ಹಾಕ್ಕೊಂಡಿದ್ದೀನಿ.
ಓಕೆ. ಎರಡು ಬಟ್ಲು ಸಕ್ಕರೆಗೆ ಒಂದು ಬೌಲ್ ನೀರು.
ಬೌಲ್ ನೀರು ಹಾಕಿ.
ಸೊ ಸಕ್ಕರೆ ಕರಗಬೇಕು ಇವಾಗ.
ಹ್ಞೂ
ಇದೇನು ಒಂದ್ ಎಳೆ ಪಾಕ ಬರ್ಬೇಕಾ?
ಹೌದೌದು
ಒಂದೆಳೆ ಪಾಕ ಆಗಿದೆಯಾ?
ಆಗಿದೆ. ಇವಾಗ ಇದು ಬರಬೇಕು.
ಹ್ಮ್, ತೋರ್ಸಿ ಒಂದೆಳೆ ಪಾಕ.
ಎಳೆ ಅಂಟು ಅದ ಇಲ್ಲ
ಹ್ಮ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದ ಎಳೆ ಇದು ಆಗಿದೆ ಇವಾಗ.
ಹಾಂ, ಓಕೆ
ಇದಕ್ಕೆ ಈ ಹಾಲು ಎರಡು ಬೌಲ್ ಹಾಲು ತೊಗೊಂಡಿದ್ದೀನಿ, ಬೌಲ್ ಹಾಲು ತೊಗೊಂಡಿದ್ದೀನಿ ಇದರಲ್ಲಿ ಹಾಲು.
ಓಕೆ ಓಕೆ. ಹಾಂ
ಇದು ಹಾಲಿಗೆನೆ ಇದು ಹಾಕ್ಕೊಂಬಿಡೋಣ. ಹುರ್ಕು ಹುರಿದಿಟ್ಕೊಂಡಿವೆಲ್ಲ ಜರಡಿ ಮಾಡ್ಕೊಂಡಿದ್ದು ಹಾಂ ಹಾಕ್ಕೊತಾ ಇದ್ದೀನಿ.
ಹಾಂ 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 ಹಾಲ್ಗೆ ಹಾಕ್ಕೊಳ್ತಾ ಇದ್ದೀರಾ?
ಕಲಿಸ್ಕೊಡು ಎಲ್ಲ ಚೆನ್ನಾಗಿ.
ಓಕೆ. ಎರಡು ಬೌಲ್ ಹಾಲು, ಆ ಹಾಲಿಗೆ
ಹ್ಞೂ ಇದು ಹುರಿದಿಟ್ಕೊಂಡಿರೋದು ಬೇಸನ್ನು ರವೆ.
ಅದನ್ನು ಕಲ್ಸ್ಕೊಳ್ತಾ ಇದ್ದೀರಾ.
ಹ್ಞೂ ಕಡಲೆ ಹಿಟ್ಟು. ಹ್ಞೂ ಪಾಕ ಆಗ್ತಾ ಇದೆ ಇವಾಗ.
ಆ ಕಡೆ ಪಾಕ ಇನ್ನು ಕುದೀತಾ ಇದೆ.
ಇದಕ್ಕೆ ಹಾಕ್ಕೊಂಬಿಡೋಣ. ಇದು
ಓಕೆ, ಚೆನ್ನಾಗಿ ಇವಾಗ ಕೊಟಾಯಿಸ್ಬೇಕು.
ಗೊಟ್ಟಾಯಿಸ್ಬೇಕು, ಇದು ಮೇನ್ ಇರೋದು.
ಹಾಂ,
ಇವಾಗ ಕಲರ್ಗೆ ಸ್ವಲ್ಪ ಅರಿಶಿನ, ಇಲ್ಲಿ ಫುಡ್ ಕಲರ್ ಯೂಸ್ ಮಾಡ್ತಾ ಇಲ್ಲ ನಾನು.
ಓಕೆ.
ಕಲರ್ಗೆ ಅರಿಶಿನ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಇಷ್ಟು.
ಹಾಂ ಹಾಂ, ಒಂದು ಕಾಲು ಚಮಚಕ್ಕೂ ಕಡಿಮೆ, ಇಲ್ಲಾಂದರೆ ಅದು ಸ್ಮೆಲ್ ಡಾಮಿನೆಂಟ್ ಆಗೋಗುತ್ತೆ.
ಫುಡ್ ಕಲರ್ ಯೂಸ್ ಮಾಡ್ತಾ ಇಲ್ಲ, ಕಡಿಮೆ. ಒಂದು ಅರ್ಧ ಚಮಚ ಏಲಕ್ಕಿ ಪೌಡ್ರು.
ಏಲಕ್ಕಿ ಪೌಡರು.
ಹ್ಞೂ ಆಮೇಲೆ ಅರ್ಧ ತುಪ್ಪ ಉಳ್ದಿತ್ತಲ್ಲ ಅದನ್ನ ಹಾಕ್ಕೊಂಬಿಡೋಣ ಇದಕ್ಕೆ.
ಹ್ಞೂ, ಹಾಂ, ಕರೆಕ್ಟು. ಓಕೆ
ಇನ್ನೂ ತೊಗೊಳ್ಳೋಣ, ಇನ್ನೂ ಅರ್ಧ ತೊಗೊಳ್ಳೋಣ, ಒಂದೂವರೆ ಬ ಕಪ್ ಆಗುತ್ತೆ ಇದರಲ್ಲೇ
ಓಕೆ. ಸೊ ಇದಕ್ಕೆ ಒಂದೂವರೆ ಕಪ್ ಬೇಕು.
ತುಪ್ಪ. ಎರಡು ಕಪ್ ಹಿಡಿಯುತ್ತೆ.
ಹಾಂ,
ಮೈಸೂರು ಪಾಕಕ್ಕಾದರೆ ಮೂರು ಬೇಕು ನಮಗೆ.
ಓಕೆ.
ಇದಕ್ಕೆ ಹಾಲು ಯೂಸ್ ಮಾಡೋದ್ರಿಂದ ಎರಡು ಕಪ್ ಬೇಕು ತುಪ್ಪ.
ಹ್ಞೂ,
ಇನ್ನೂ ಒಂದು ಕಪ್ ಇಟ್ಕೊಂಡ್ಬಿಡ್ತೀನಿ ತುಪ್ಪನ.
ಓಕೆ ಓಕೆ ಓಕೆ. ಇದು ಸ್ವೀಟ್ ಕೋವನ ಅಥವಾ ಸಪ್ಪೆ ಕೋವನ?
ಸಪ್ಪೆ ಕೋವ ಇದು ಯಾವುದಾದ್ರೂ ಹಾಕ್ಕೋಬೋದು ಯೂಸ್, ಅದು ಯಾವ ಯಾವ್ದು ಸಿಕ್ಕುತ್ತೆ ಅದು ಹಾಕ್ಕೋಬೋದು ಅವರು. ಈಗ ನಂಗೆ ಸಪ್ಪೆ ಸಿಕ್ಕಿದೆ, ನಾನು ಸಪ್ಪೆ ಹಾಕ್ತಾ ಇದ್ದೀನಿ.
ಓಕೆ. ಅಲ್ಲ, ಸ್ವೀಟ್ ಕೋವಾ ಹಾಕೊಂಡ್ರೆ ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಆಗೋಗುತ್ತಲ್ವಾ?
ಸಕ್ ಸಕ್ಕರೆ ಕಡಿಮೆ ಹಾಕ್ಕೋಬೇಕು ಆವಾಗ.
ಹಾಂ, ಅದನ್ನ ನಾವು ಸರಿ ಮಾಡ್ಕೋಬೇಕು.
ಹ್ಞೂ ಆವಾಗ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೋಬೇಕು.
ಅವಾಗ ಎಷ್ಟು ಇದು ಸಕ್ಕರೆ ಹಾಕೋಬೇಕಾಗತ್ತೆ?
ಒಂದೂವರೆ ಬೌಲ್ ಹಾಕ್ಕೋಬೋದು, ಒಂದೂವರೆ ಬೌಲ್ ಸಕ್ಕರೆ ಹಾಕ್ಕೋಬೋದು
ಎರಡು ಬೌಲ್ ಬದಲು ಒಂದೂವರೆ ಬೌಲ್, ಹಾಫ್ ಬೌಲ್ ಕಡಿಮೆ ಮಾಡ್ಕೋಬೋದು.
ಕಡಕೆ. ಹ್ಞೂ ಸ್ವೀಟ್ ಕೋವಾ ಇದ್ದರೆ, ಸಪ್ಪೆ ಕೋವಾ ಇದ್ದರೆ ಇಷ್ಟೇ ಸಾಕು, ಎರಡೇ ತಗೋಬೇಕು.
ಓಕೆ ಓಕೆ. ನಂಗಂತೂ ಆಗಲೇ ಹಾಡುಗಳೆಲ್ಲ ನೆನಪಾಗ್ತದೆ, ದೀಪಾವಳಿ ದೀಪಾವಳಿ ಅನ್ನೋದು. ಹ್ಮ್.
ತುಪ್ಪ ಹಾಕೋಣ,
ಓ, ಅವಾಗ ಅವಾಗ ಹಾಕೊಳ್ತಾ ಇರಬೇಕು.
ಹಾಕ್ಕೊಳ್ತಾ ಇರಬೇಕು ತುಪ್ಪನ. ಮೈಸೂರು ಪಾಕದ ಥರನೇ ಸ್ವಲ್ಪ ಚೇಂಜ್ ಅಷ್ಟೆ.
ಹಾಂ, ಹ್ಮ್. ಟ್ವಿಸ್ಟ್ ಮೈಸೂರು ಪಾಕದ್ದೇ, ಆದರೆ ಒಂದು ಸ್ವಲ್ಪ ಟ್ವಿಸ್ಟ್.
ಸ್ವಲ್ಪ ತುಪ್ಪ ಸವರ್ಕೊಂಡು ಇಟ್ಕೊಳ್ಳೋಣ ತಟ್ಟೆಗೆ.
ಓಕೆ ಓಕೆ. ಬರ್ಫಿ ಆಗ್ಬೇಕಲ್ಲ.
ಹಾಂ ಅದಕ್ಕೆ
ಕರೆಕ್ಟ್ ಕರೆಕ್ಟ್. ಹ್ಮ್. ನೋಡು ಇರ್ತಾರೆ ಹೇಗೆ ಅಂತ ಹೇಳಿದ್ರೆ, ಲೈಕ್ ನೋಡ್ ನೋಡ್ತಾನೆ ನಮಗೆ ಒಂಥರ ಖುಷಿ ಆಗತ್ತೆ, ಏನೋ ಮಾಡ್ಬೇಕು ಅಂತ.
ಹ್ಞೂ ಹ್ಞೂ
ಮಾಡಕ್ ಹೋದಾಗ ಅಯ್ಯೋ ಅನ್ಸುತ್ತೆ.
ಯಾವುದೇ ಆಯ್ತು ಅದ್ರಾಗ ಹಿಡಿದ್ರೇ ಅವ್ರಿಗೆ ಗೊತ್ತಾಗೋದು ಏನು ಅಂತ.
ಬಟ್ ಆದ್ರೂ ಏನು ಅಂತ ಹೇಳಿದ್ರೆ, ನೀವು ಮಾಡ್ತಾ ಇರ್ಬೇಕಾದ್ರೆ ಅದೆಲ್ಲ ಒಂಥರ ವಿಜುವಲ್ ಟ್ರೀಟ್ ಇದ್ದಂಗೆ, ನಮಗೆ ನೋಡೋದಿಕ್ಕೆ ತುಂಬಾ ಖುಷಿ ಆಗತ್ತೆ.
ಹ್ಞೂ ಹ್ಞೂ
ಮತ್ತೆ ನಿಮ್ಗೆ ಎಷ್ಟು ಈಸಿ, ಲೈಕ್ ಇವಾಗ ಏನಾದರೂ ಒಂದು ಕೆಟ್ಟೋದ್ರೆ ನೀವು ಏನು ಒಂದು ಸ್ವಲ್ಪನೂ ಪ್ಯಾನಿಕ್ಕು ಆಗೋದಿಲ್ಲ, ಎಂಥದಿಲ್ಲ, ಅದನ್ನ ಬೇರೆ ಥರನೂ ಮಾಡ್ಬಿಡ್ತೀರಾ.
ಇದೆ. ಹಾಂ, ಇಲ್ಲ. ಹಾಂ ಹಾಂ ಅಷ್ಟೆ.
ನಮ್ಮಂಥವ್ರಿಗೆ ಹಂಗಲ್ವಲ್ಲ, ಅದು ಕೆಟ್ಟೋದ್ರೆ ಕೆಟ್ಟೇ ಹೋಯ್ತು ಅಷ್ಟೇ. ಅದಕ್ಕೆ ಮುಂದೆ ಏನು ಮಾಡಬೇಕು, ಹಿಂದೆ ಏನು ಮಾಡಬೇಕು ಏನೂ ಗೊತ್ತಾಗಲ್ಲ.
ಹ್ಞೂ, ಆಗಿದೆ ಇವಾಗ. ಈ ಹದ ಬರ್ಬೇಕು ಇವಾಗ. ಈ ಥರ ಈ ಈ ಥರ ಅಂದರೆ ಎಲ್ಲ ಒಂದೇ ಲೆವೆಲ್ ಬರುತ್ತೆ.
ಹಾಂ, ಕರೆಕ್ಟ್. ಹಾಂ, ಕರೆಕ್ಟ್.
ಹ್ಞೂ, ಇಟ್ಕೊಂಡಿದ್ವಲ್ಲ ಬಾದಾಮಿದು,
ಮಿಕ್ಸಿಗೆ ಹಾಕಿಟ್ಕೊಂಡಿರೋ ಬಾದಾಮಿ ಮತ್ತು ಪಿಸ್ತಾ.
ಬಾದಾಮು ಪಿಸ್ತಾ ಇಲ್ಲಿ ನೋಡಿ, ಈ ಥರ ಆಗಬೇಕಿದು ತರಿ ತರಿಯಾಗಿ ಮೇಲೆ ಉದುರ್ಸ್ಕೊಂಬಿಡೋಣ ಈ ಥರ.
ಹಾಂ, ಉದುರಿಸ್ಕೋಬೇಕು.
ಹಾಂ
ಓ, ಇದೊಂದು ಟಿಪ್ಪು.
ಹಾಂ, ಇಲ್ಲಾಂದರೆ ಮೇಲೆ ಹಂಗೆ ನಿಂತ್ಕೊಂಡ್ಬಿಡುತ್ತೆ ಈ ಥರ ಮಾಡಿಲ್ಲ ಅಂದರೆ.
ಓಕೆ ಓಕೆ
ಅದಕ್ಕೆ ಅದಕ್ಕೆ ಅಂಟ್ಕೋಬೇಕಲ್ಲ.
ಹಾಂ.
ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಮಾಡ್ಕೊಂಡು ತಿಂದು ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಎಲ್ಲರೂ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ.